Congress ಬಿಜೆಪಿನ?
ಹೇಳಿಕ್ಕಾಗಲ್ಲ ಅದು.
ನಿಮ್ಗೆ ಯಾರು ಹೇಳ್ರಿ, ಅವ್ರಿಗೆ ಬಿಡಿ, ನಿಮ್ಗೆ ಹೇಳಿ.
ಅವ್ರು ಹೇಳಿಕ್ಕಾಗಲ್ಲ ರೀ.
ನಿಮ್ಗೆ ಹೇಳ್ರಿ, ನಿಮ್ಗೆ ಹೇಳಿ, ಹೇಳಿ ಈಗ.
ಜನರು ನಮ್ದೇ Modi ಆಗ್ಬೇಕು.
Modi ಆಗ್ಬೇಕು. ಇಷ್ಟು ಹೇಳಕ್ಕೆ ಯಾಕೆ?
ಹಾಂ,
ಬೆಳಗಾವಿಲಿ ಯಾರು ಗೆಲ್ಬೇಕು?
ಬೆಳಗಾವಲ್ಲಿ ಕಾಂಗ್ರೆಸ್ ಗೆಲ್ಬೇಕು.
Emotional damage.
ರೀ, ಬೆಳಗಾವಿಲಿ ಕಾಂಗ್ರೆಸ್ ಗೆದ್ರೆ Modi ಹೆಂಗ್ರಿ ಆಯ್ತಾರೆ?
ಹಾಂ, ಅದೇ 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 ಬಂದಿದ್ದು ಈಗ.
ಯಾಕೆ Modi ಕಾಂಗ್ರೆಸ್ಗೆ ಬಂದ್ರ?
ಮತ್ತೆ ಕಾಂಗ್ರೆಸ್ ಬರ್ತಾನೆ ಈಗ.
ಯಾರು Modi?
ಹಾಂ.
ಮೋದಿನೇ ಕಾಂಗ್ರೆಸ್ ಬರ್ತಾರ? ಅಣ್ಣ ಮನಿಕಳ್ಳನ ಬೆಚ್ಕೋಗ್ಬಿಟ್ಟು. ಏನಣ್ಣ ನಿನ್ನ ಹೆಸರು?
ರಾಮ್ ಸರ್.
ರಾಮ. ಯಾವುದೇ ಕಾರಣಕ್ಕೂ ನಿಮ್ಮ ಅಪ್ಪ ಅಮ್ಮನ ಮಾತು ಕೇಳ್ಬೇಡ. ರಾಮ ಅವ್ರ ಅಪ್ಪನ ಮಾತು ಕೇಳೇ ವನವಾಸಕ್ಕೆ ಹೋಗಿದ್ದು.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಪ್ರಧಾನಮಂತ್ರಿ ಯಾರ ಬೇಕು?
Modi.
ಕಾಂಗ್ರೆಸ್ ಯಾಕೆ ಬೇಡ?
ಏನ್ ಬೇಡ ಕಾಂಗ್ರೆಸ್ ಅಂತೂ ಬೇಡ.
ಯಾಕಮ್ಮ?
ಕಾಂಗ್ರೆಸ್ ಮೊದಲಿಂದನೂ ಬೇಡ.
ರಾಹುಲ್ ಗಾಂಧಿ ಬೇಡವಾ?
ಬೇಡ.
ಸಿದ್ದರಾಮಯ್ಯ?
ಪಾಪು ಅಂತೂ ಬೇಡವೇ ಬೇಡ.
ಯಾರು ಪಾಪು?
ಅದೇ ರಾಹುಲ್ ಗಾಂಧಿ.
ನಿನ್ನ ಹೆಸರೇನಪ್ಪ?
ಸಮರ್ಥ ಸರ್.
ಸಮರ್ಥ. ಯಾವ್ದ್ರಲ್ಲಿ ಸಮರ್ಥ ನೀನು?
ಎಸ್, ಎಲ್ಲದರಲ್ಲೂ ಸರ್.
ಪ್ರಧಾನಮಂತ್ರಿ ಯಾರಾಗಬೇಕು?
Modi sir.
ಯಾಕೆ ಕಾಂಗ್ರೆಸ್ ಯಾಕೆ ಬೇಡ?
ಸರ್ ಇದೀಗ ಸರ್ ಕಾಂಗ್ರೆಸ್ ಈಗ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಮಾಡಿದ್ದಾರೆ.
ಅಕ್ಕಿ ಕೊಟ್ಬಿಡ್ತೇನೇನೋ.
ನಾವು ದಿನ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬಾಗಿಲಲ್ಲೇ ನಿಂತು ಹೋಗ್ಬೇಕು. ಈ ಸರ್ ಈಗ ಕಾಂಗ್ರೆಸ್ ಅವರು ಅದೇ ಸರ್, ಅದೇ ಸಂಬಂಧ ಹೇಳ್ತಿರೋ ಸರ್.
ಅವರೆಲ್ಲ ಬರೀ ಹೆಂಗಸರು ಕೊಡ್ತಾರೆ, ಗಂಡಸರು ಕೊಡಲ್ಲ. ನೀನ್ ಯಾಕೆ ಗಂಡ್ಸಾದೆ?
ಈಗ ಕೇಳಿದ್ರೆ ಹೆಂಗೆ ಸರ್?
ಹಂಗ ಹೇಳೋದು. ಓಕೆ, ಫ್ರೀ ಬಸ್ ಅಲ್ಲ.
ಸರ್ ಈಗ ಕಾಂಗ್ರೆಸ್ ಸರ್, ಈಗ ಕಾಂಗ್ರೆಸ್ ಅವರು ಫ್ರೀ ಮಾಡಿದ್ದಾರೆ ಸರ್ ಬಸ್ಸಲ್ಲಿ. ಆದ್ರೆ ಬಸ್ಸೇ ಇಲ್ಲ ಸರ್. ಇಲ್ಲಿ ಎಷ್ಟು ಬಸ್ ಬರ್ತಾವೆ ಸರ್, ಅಲ್ಲಿ ಹೋಗ್ತಾ ಇರ್ತಾರೆ ಸರ್, ಅಲ್ಲಿ ಹೋಗಿ ನಿಲ್ಲಿಸ್ತಾರೆ.
ಓ, ಅಲ್ಲೋಗಿ ನೋಡಿ, ಇಲ್ಲಿ ಹೆಂಗಸರು ನಿಂತ್ಕೊಂಡಾಗ ಬಸ್ಸವ್ರು ಇಲ್ಲಿ ನಿಲ್ಸಲ್ವಂತೆ, ತಗೊಂಡಾಗ ಅಲ್ಲೋಗಿ ನಿಲ್ಸ್ತಾರೆ.
ಇದೆ ಸರ್, ಇದೆ ಸರ್,
ಇವ್ರು ಓಡ ಬರೋದಲ್ಲೇ ಅವ್ರು ಇಳ್ಕೊಂಡು ಹೊಂಟೋಯ್ತಾರೆ ನೋಡಿ ಅಲ್ಲಿ ದೂರಕ್ಕೆ.
ಇದೆ ಸರ್, ಇದೆ ಸರ್, ಇದೇ ಸಾಕ್ಷಿ ಸರ್. ಇನ್ನೇನು ಬೇಕು ಸರ್? ಈ ಕಾಂಗ್ರೆಸ್ ಅವ್ರ ಗ್ಯಾರಂಟಿ ಇಷ್ಟೇ ಸರ್.
ನೋಡಿ.
500 ರೂಪಾಯಿ ಈ 2000 ರೂಪಾಯಿ ಕೊಟ್ಟಿದ್ದಾರೆ ಸರ್. ಎಲ್ಲದರಲ್ಲೂ ಟ್ಯಾಕ್ಸ್ ಎಷ್ಟು ಮಾಡಿದ್ದಾರೆ ಸರ್. ಅವ್ರೇನು ಅವ್ರ ಮನೆಯಿಂದ ತರ್ತಾ ಇಲ್ಲ ಸರ್. ಫಸ್ಟ್ ಕೊಡ್ತಾರೆ ಸರ್.
ಗಂಡಸ್ರು ತಾವು ಕಿತ್ಕೊಂಡು ಹೆಂಗಸ್ರು ಕೊಡ್ತವ್ರೆ.
ಮತ್ತೆ ಇದೀಗ ಅವ್ರು ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡ್ತಾರೆ ಸರ್. ಮತ್ತೆ ಸರ್ಕಾರಕ್ಕೆ ದುಡ್ಡು ಬೇಕಲ್ಲ ಸರ್, ಮತ್ತೆ ಅವ್ರು ಎಲ್ಲಿಂದ ತರ್ತಾರೆ
ಟ್ಯಾಕ್ಸ್ ಜಾಸ್ತಿ ಆಗಿದೆ.
Beautiful point.
ಪ್ರಧಾನಿ Modi ಯಾಕೆ ಆಗ್ಬೇಕು?
ಸರ್? ಇದು Modi ಯಾಕಂದ್ರೆ ಸರ್ GST implement ಮಾಡಿ ಸರ್ ಫಸ್ಟ್ ಮೊದಲು ಸರ್.
ಓಕೆ
ಅದೇ note ban sir, major impact sir.
Okay,
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕಾಂಗ್ರೆಸ್ ಬಿಜೆಪಿನ?
ನಮಗೆ BJPನ ಗೆಲ್ಲಬೇಕು, ಅದೇ ಪ್ರಧಾನಮಂತ್ರಿ ಅವರೇ ಆಗಬೇಕು.
ಬಿಜೆಪಿನೇ ಗೆಲ್ಬೇಕು, ಆದ್ರೆ ಪ್ರಧಾನಮಂತ್ರಿ ಅವರೇ ಆಗ್ಬೇಕು. ಇದು ಹೆಂಗಣ ಕನ್ಫ್ಯೂಸನ್?
ಹೆಂಗೆ? ನನ್ಗೆ ಐಡಿಯಾನೇ ಬರಲ್ವಲ್ಲ.
ಸರಿ ಆಯ್ತು, ನೀವು ಹೇಳ್ದಂಗಾಗ್ಲಿ. ಬರ್ಲಾ? ಏನ್ ನಿಮ್ಮ ಹೆಸರು? ಹಾ, ಫಕೀರಪ್ಪ.
ಫಕೀರಪ್ಪ.
ಕೈ ಬಿಡಪ್ಪ, ಕೈ ಬಿಡಪ್ಪ, ಕೈ ಬಿಡಪ್ಪ.
ಹಿಡ್ಕೊಂಡಿರೋ ಕೈ ಬಿಡ್ತೀಯಾ ಅಂದೆ.
ಓಟ್ಬಾ.
ಇನ್ನು ಬೆಲ್ಲು ಹೊಡಿಲಿಲ್ವೇ?